ಸ್ನೇಹಿತರೆ, ತಮಗೆಲ್ಲರಿಗೂ ತಿಳಿದಂಗೆ ನಮ್ಮ ರಂಗಣ್ಣ ಇದ್ದಾರೆ ನೋಡಿ, ಪಬ್ಲಿಕ್ TV Ranganna. Public TV Ranganna ಎಂಥ ಪೋಸ್ ಕೊಡ್ತಾರೆ ಅಂದರೆ, ಇವರು ಕರ್ನಾಟಕ ಕಂಡ ಅತಿ ಶ್ರೇಷ್ಠ ಯಾರನ್ನ ಜರ್ನಲಿಸ್ಟ್ ಇದ್ದಾರೆ, ಪತ್ರಿಕಾ ಉದ್ಯಮಿ ಇದ್ದಾರೆ ಅಂದರೆ ಇವ್ರು ಬಿಟ್ಟು ಇನ್ನು ಯಾರು ಇಲ್ಲ ಥರ ಪೋಸ್ ಕೊಡ್ತಾರೆ. ಆಮೇಲೆ ಈ ಮನುಷ್ಯನಿಗೆ ತಲೆಗೆ ಎಷ್ಟೊಂದು ನೆತ್ತಿಗೇರಿದೆ ಅಂದರೆ ಬಾಯಿಗೆ ಬಂದಂಗೆ ಮಾತಾಡೋದು. ಅಲ್ಲಪ್ಪ ರಂಗಣ್ಣ, ನೀನೊಬ್ಬನೇನ ಮಹಾನುಭಾವ ಒಂದು TV channel ನಡೆಸಿರೋದು? ಇನ್ನು ಯಾರು ಈ ದೇಶದಲ್ಲಿ, ಕರ್ನಾಟಕದಲ್ಲಿ ಯಾರು TV ಒಂದು ಮಾಧ್ಯಮ ನಡೆಸ್ತಾ ಇಲ್ಲ? ನೀನು ಚಿಕ್ಕ ಮಗು ಅಲ್ಲಪ್ಪ ರಂಗಣ್ಣ. ಯಾರೋ ಒಬ್ಬ ಪೇಪರ್ ತಿಮ್ಮನೋ ಬೇರೆಯವ್ರು ಈ ಚಿಕ್ಕ ಚಿಕ್ಕ ಮಕ್ಳಿದಾರಲ್ಲ, ಅವ್ರೇನ ಈ ಥರ ಮಾತಾಡಿದ್ರೆ ನಾ ಬಿಡು, ಅವ್ರ ಚಿಕ್ಕ ಮಕ್ಳು ಏನೋ. ವೆಟರನ್ ಜರ್ನಲಿಸ್ಟ್ ಕಣಯ್ಯ, ಸರಿಸುಮಾರು 3-4 ಡಿಕೇಡ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇರೋರು ಈ ಥರ ಬಾಯಿ ಬೇದಿ ಲಕ್ಷಣ ಮಾಡ್ಕೊಳ್ಳೋದು ಸರಿನಾ ರಂಗಣ್ಣ ಅವರೇ? ಇದೇ ರೀತಿ ನೀವು ಬಾಯಿ ಬೇದಿ ಮಾಡ್ಕೊಂತ ಈ ದೇಶನ ಕಟ್ಟಿರುವ ಮಹಾನ್ ಪುರುಷರ ಬಗ್ಗೆ ಈ ಥರ ನೀಚವಾಗಿ ಮಟ್ಟಕ್ಕೆ ಇಳಿದ್ರೆ ಜನ ನಿಮಗೆ ಎಲ್ಡೋ ಪಾರ್ ಕೊಡುವ ಸಮಯ ಇಲ್ಲ. ಸ್ನೇಹಿತರೆ, ಈ ರಂಗಣ್ಣ, ಪಬ್ಲಿಕ್ TV Ranganna ಮಂಗನ ಆಟ ಏನು ಹೇಳಿದ್ದಾರೆ ಅಂತ ಒಂದ್ಸತಿ ನೋಡ್ಕೊಂಬನ್ನಿ.
ಏನಪ್ಪ ರಾಹುಲ್ ಗಾಂಧಿ, ನಿಮ್ಮ ತಾತ ಇದ್ರಲ್ಲ ಒಬ್ಬ ಅವ್ರ ವ್ಯಕ್ತಿ, ಅವ್ರ ಹೆಸರು ಜವಾಹರ್ಲಾಲ್ ನೆಹರು. ನಿಮ್ಮ ಅಜ್ಜಿ ಇದ್ರಲ್ಲ, ಮುತ್ತಾತ ಮತ್ತು ಅಜ್ಜಿ ಇದ್ರಲ್ಲ ಇಂದಿರಾ ಗಾಂಧಿ, ಮತ್ತು ನಿಮ್ಮ ಅಪ್ಪ ಇದ್ರಲ್ಲ ರಾಜೀವ್ ಗಾಂಧಿ ಅವರು ಇದ್ರಲ್ಲ, ಅವ್ರು ಮೂರು ಜನ ಭಾರತನ ಯಾವ ಲೆವೆಲ್ಗೆ ತಗೊಂಡೋಗಿ ನಿಲ್ಸಿದಾರಪ್ಪ ಹೇಳಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಂಥ ಬಾಯಿ ಬೇದಿ ಲಕ್ಷಣ ತೋರಿಸಿದ್ದಾರೆ ಈ ರಂಗಣ್ಣ ಅಂತ. ರಂಗಣ್ಣ ಅವರೇ, ನೀವೊಬ್ಬ ಸೀನಿಯರ್ ಜರ್ನಲಿಸ್ಟ್ ಕಣ್ರಿ. ಆಮೇಲೆ ಈ ಮುಂಬರುವ ಎಲ್ಲ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರಲ್ವ, ಅವರಿಗೆ ಒಂದು ದಾರಿದೀಪ ಆಗಬೇಕು. ಅದು ಬಿಟ್ಬಿಟ್ಟು ಏನ್ರಿ ನಿಮ್ದು ಅದು ಯಾವುದೋ ಏನದು 9 ಗಂಟೆ ಶೋ ಅಂತೆ ಬಾಯಿಗೆ ಬಂದಂಗೆ ಮಾತಾಡೋದೇನ್ರಿ? ಆಯ್ತು, ರಾಹುಲ್ ಗಾಂಧಿನ ನೀನು ಟೀಕೆ ಮಾಡ್ಬೇಕಂದ್ರೆ ಮಾಡಪ್ಪ, ನಾವೇನು ಬೇಡ ಅನ್ನಲ್ಲ. ಆದರೆ ಸಭ್ಯ ಭಾಷೆ ಯೂಸ್ ಮಾಡು ಗುರು. ಇದೇನಾ ಗುರು ನಿಮಗೆ ಸಂಸ್ಕಾರ ಸಂಸ್ಕೃತಿ ಅಂದ್ರೆ ಇದೇನಾ? ಬಾಯಿಗೆ ಬಂದಂಗೆ ಮಾತಾಡೋದ. ಹೋಗ್ಲಿ, ರಾಹುಲ್ ಗಾಂಧಿ ಅವ್ರಿಗೆ ಮಾತಾಡಿ. ಏನ್ರಿ ನೀವು ಕೇಳಿರೋದು? ಏನ್ರಿ ನೀವು ಹೇಳೋದು? ನೀವು ಹೇಳ್ತೀರಾ ಈ ರಾಹುಲ್ ಗಾಂಧಿಯ ತಾತ ತಾತ ಮುತ್ತಾತ ಇದಾರಲ್ವಾ, ಒಬ್ಬ ಜವಾಹರ್ಲಾಲ್ ನೆಹರು ತಾತ ಇದ್ದಾನಲ್ವ ಒಬ್ಬ. ಅಲ್ಲ ರೀ, ನಿಮ್ಗೇನ ಸ್ವಲ್ಪನ ನಾಚಿಕೆ ಮಾನ ಮರ್ಯಾದಿದೇನ್ರಿ? ಈ ದೇಶವನ್ನು ಕಟ್ಟಿರುವ ಮಹಾನ್ ಪುರುಷರು ಕಣ್ರಿ ಜವಾಹರ್ಲಾಲ್ ನೆಹರು.
ಅಲ್ವಾ? ಈ ದೇಶಕ್ಕೆ ಪಂಚಶೀಲ್ ಅನ್ನೋದು, ನಾನ್ ಅಲೈನ್ಮೆಂಟ್ ಮೂವ್ಮೆಂಟ್ ಅನ್ನೋದು ನಮ್ಮ ದೇಶಕ್ಕೆ ಸಂವಿಧಾನಕ್ಕೆ ಪೀಠಿಕೆ ಕೊಟ್ಟಿರೋರಯ್ಯ. ಅವ್ರ ಬಗ್ಗೆ ಒಬ್ಬ ಅಂತೀಯಲ್ವಾ? ನಿನಗೂ ನಾಳೆ ಬೆಳಿಗ್ಗೆ ದಾರಿಯಲ್ಲಿ ಹೋಗೋರು ಎಲ್ಲರೂ ಏನೋ ರಂಗಣ್ಣಪ್ಪ ಇರುತ್ತೆ ನಿಂಗೆ, ಆ ಥರ ಹೇಳ್ಬೋದಾ ಎಲ್ಲರೂ? ಸರಿಯಾಗಿ ಸಭ್ಯವಾಗಿ ಮಾತಾಡೋದು ಕಲಿಯಯ್ಯ. ನೀನೊಬ್ಬ, you might have differences with Gandhi, Nehru, Indira Gandhi, but ಮನಭೇದ ನೈ ಹೋನಾ ಚಾಹಿಯೆ, ಮತಭೇದ ಹೋನಾ ಚಾಹಿಯೆ. ಡಿಫ್ರೆನ್ಸಸ್ ಇಟ್ಕೊಳ್ಳಯ್ಯ, ಕೀಳು ಮಟ್ಟದ ಡಿಫ್ರೆನ್ಸಸ್ ಇಟ್ಕೋಬೇಡ. ನೀನೇನು ದೊಡ್ಡ ಬೃಹಸ್ಪತಿನ? ಏನು ನೀನೇನು ದೊಡ್ಡ ಸಾಚಾನ? ಎಲ್ಲಯ್ಯ ನೀನು ನೆಹರೂವಿನ ಕಾಲಿನ ಧೂಳಿಗೂ ಸಮ ಇಲ್ಲಯ್ಯ ನೀನು. ನಿನ್ನ ಜೀವನದಲ್ಲಿ ಯಾವತ್ತನ ಒಂದು ದಿವಸ ರಾತ್ರಿ ಯಾವತ್ತನ ಜೈಲಲ್ಲಿ ಕಳೆದಿದೆಯಾ ಈ ದೇಶಕ್ಕಾಗಿ? ನಿನ್ನ ಯೋಗ್ಯತೆಗೆ ಯಾವತ್ತನ ಒಂದು ಶಾಲೆನೋ ಒಂದು ಕಾಲೇಜೋ ಒಂದು ಹಾಸ್ಪಿಟ್ಲ್ ಕಟ್ಸಿದ್ಯಾ? ಯಾವುದೋ ಒಂದು ಚಾನಲ್ ತಕ್ಷಣ ಏನು ತಲೆಗೆ ಹಂಗೆ ಕಿರೀಟ ಬಂದಂಗೆ ಆಡ್ತೀಯಲ್ಲ. ಯಾವಾಗಲೂ ಮರ್ಯಾದೆಯಿಂದ ಮಾತಾಡಬೇಕು. ಜನರು ನಿನ್ನ ನೋಡ್ತಾ ಇರ್ತಾರೆ. ಒಂದು ಸೀನಿಯರ್ ಪತ್ರಕರ್ತ, ಇನ್ನು ಮುಂದೆ ಯೂನಿವರ್ಸಿಟಿಯಲ್ಲಿ ಓದೋ ಪತ್ರಿಕೋದ್ಯಮದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮನ್ನು ನೋಡ್ತಾ ಇರ್ತಾರೆ. ಇದೇನಾ ನೀವು ಹೇಳ್ಕೊಳ್ಳೋದು? ನಾಳೆ ಬೆಳಗ್ಗೆ ಬಂದು ಅವನು ಇವನು ಅವಳು, ನಿನಗೂ ನಾಳೆ ಬೆಳಗ್ಗೆ ಜನ ಇದೇ ಥರ ಏಕವಚನ ಯೂಸ್ ಮಾಡಿದ್ರೆ ಸರಿಯಾಗಿರುತ್ತಾ? You have to apologise Ranganna. ಆಮೇಲೆ ಇನ್ನೇನಯ್ಯ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀಯಲ್ಲ, ನಿನ್ನ ಫ್ಯಾಮಿಲಿ ಬಗ್ಗೆ ಹೇಳಯ್ಯ. ನಿಮ್ಮ ಮುತ್ತಾತ, ನಿಮ್ಮ ಅಜ್ಜಿ, ನಿಮ್ಮಪ್ಪ ಏನಯ್ಯ ಕೊಡುಗೆ ಕೊಟ್ಟಿದ್ದೀರಾ? ನಿನ್ನ ಕೊಡುಗೆ ಏನಯ್ಯ ಈ ದೇಶಕ್ಕೆ? ನಿನ್ನ ಅಜ್ಜ, ನಿನ್ನ ಮುತ್ತಜ್ಜ, ನಿಮ್ಮ ಅಪ್ಪ, ನಿಮ್ಮ ಅಮ್ಮ, ನಿಮ್ಮ ಕೊಡುಗೆ ಏನಯ್ಯ? ಇವತ್ತು ಕೇಳಿದಲ್ವಾ, ಅವರ ಅಜ್ಜ, ಮುತ್ತಜ್ಜ ಈ ದೇಶನ ಕಟ್ಟಿದ ಮಹಾನುಭಾವ. ಈ ದೇಶಕ್ಕೆ ಯಾವತ್ತು ಅವತ್ತು ಬ್ರಿಟಿಷರು ಸ್ವಾತಂತ್ರ್ಯಕ್ಕಿಂತ ಮುಂಚೆ ಹೇಳ್ತಾರೆ, ಈ ಸ್ಪಂಜ್ ತಗೊಂಡು ನೀರ್ನೆಲ್ಲ ಹೀರ್ಕೊಂಡು ಹೋದ್ರೆ ಹೆಂಗ್ ಹೋಗುತ್ತೋ ಆ ಥರ ನಮ್ಮ ನ್ಯಾಚುರಲ್ ರಿಸೋರ್ಸಸ್ ಎಲ್ಲ ತಗೊಂಡು ಹೋಗಿದ್ರು ಇಂಗ್ಲೆಂಡ್ ಅವರು. He built this nation from scratch. Ranganna, ಅರ್ಥ ಮಾಡ್ಕೊ, ನೀನು ಓದಿರೋ ಸ್ಕೂಲುನು ನೆಹರು ಕೊಡುಗೆ. ನೀನು ಏನಾನ ಟೈಫಾಯ್ಡೋ ಗಿಫೈಡೋ ಬಂದು ಡಾಕ್ಟರ್ ಹಾಸ್ಪಿಟ್ಲ್ಗೆ ಹೋಗಿರ್ತಲ್ಲ, ಅದೂ ನೆಹರು ಕೊಡುಗೆ. ನೀನು ಓದಿರೋ ಕಾಲೇಜುಗಳು ನೆಹರು ಕೊಡುಗೆ. ಇವತ್ತು ಬಂದ್ಬಿಟ್ಟು ಹಿಂಗೆ ಟೈಟಾಗಿ ಬಂದ್ಬಿಟ್ಟು ರಾತ್ರಿ 9 ಗಂಟೆಗೆ ಬಿಡ್ತೀಯ ನೋಡು ಓಲು, ಇದೂ ಪತ್ರಿಕೋದ್ಯಮದ ಈ ಏನು ಸ್ವಾತಂತ್ರ್ಯನ ಕೊಟ್ಟಿರೋದು ನೆಹರು ಅವರು. ಅರ್ಥ ಮಾಡ್ಕೊಂಡು ಅಂಥ ಮಹಾನವರಿಗೆ ಒಬ್ಬ ಯಾವ ಒಬ್ಬ ಏನಯ್ಯ ಮಾತಿನ. ಆಮೇಲೆ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀಯ, ಇಂದಿರಾ ಗಾಂಧಿಯ ಕೊಡುಗೆ ಏನಂತ ಗೊತ್ತೇನ ನಿನಗೆ? ಇಡೀ ನೀನೇನೋ ದೊಡ್ಡ ಮೋದಿ ಬಗ್ಗೆ ಮಾತಾಡ್ತೀಯಲ್ವ, ಭಕ್ತನಾಗಯ್ಯ, ಆದರೆ ಅಂಧ ಭಕ್ತನಾಗಬೇಡ ನೀನು. ಪಾಕಿಸ್ತಾನ ಎರಡು ಭಾಗ ಮಾಡ್ಬಿಟ್ಟು ಬಾಂಗ್ಲಾದೇಶ್ ಪಾಕಿಸ್ತಾನ ಮಾಡಿರುವ ಮಹಾನ್ ವ್ಯಕ್ತಿ ಅವಮ್ಮ. ಬ್ಯಾಂಕ್ ಮ್ಯಾನೇಜರ್ ಒಂದ ಎರಡಯ್ಯ, ನಾನು ಹೇಳ್ಕೊಂತ ಹೋದ್ರೆ ಕಿವಿ ತೂಬಿಡುತ್ತೆ ನಿನಗೆ ಅವ್ರು ಕೊಟ್ಟಿರೋದು, ಅವ್ರ ಕೊಡುಗೆಗಳು. ಆಮೇಲೆ ಅವ್ರ ತಂದೆ ಬಗ್ಗೆ ಮಾತಾಡ್ತೀನಿ. ನೀನು ಇವತ್ತು ಪತ್ರಿಕೋದ್ಯಮ ಒಂದು ಇದು ಚಾನೆಲ್ ನಡೆಸ್ತಾ ಇದೆಯಲ್ವಾ, ನೀನಿನ್ನ ಅಮೂಲ್ ಸ್ಪ್ರೇ ಹಾಲು ಕುಡಿಯೋ ಟೈಮಲ್ಲೇ 1987ರಲ್ಲಿ, 84, 87, 88ರಲ್ಲಿ ರಾಹುಲ್ ಗಾಂಧಿಯವರು ಊರೂರಿಗೆ ದೂರದರ್ಶನ್ ಕೊಟ್ಟಿರೋ ಮಹಾನ್ ವ್ಯಕ್ತಿ. ಇವತ್ತು ಏನನ್ನ ಡಿಜಿಟಲೈಸೇಷನ್ನು, ನಮ್ಮ ಟೆಕ್ನಾಲಜಿ ಈ ಲೆವೆಲ್ಗೆ ಬಂದಿದೆ ಅಂದರೆ ಆ ದಿಕ್ಸೂಚಿ, ಆ ಮುಂದೆ ನೋಡಿರೋ ರಾಹುಲ್ ಗಾಂಧಿ ಬಗ್ಗೆ ಕೀಳಾಗಿ ಮಾತಾಡ್ತೀಯನಯ್ಯ. ಅವರಿಬ್ಬರು ಫ್ಯಾಮಿಲಿ ಮೆಂಬರ್ಸು ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಅವರು ಈ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಬಿಟ್ರಲ್ಲಯ್ಯ. ನೀನು ಏನಯ್ಯ ಬಿಟ್ಟು ಏನಯ್ಯ ಮಾಡಿದ, ಏನಯ್ಯ ನಿಂದು ಕೊಡುಗೆ ಈ ದೇಶಕ್ಕೆ, ನಿನ್ನ ಕೊಡುಗೆ ಏನು ಹೇಳ? ಆಯ್ತು, ನಿನ್ನ ಪೂರ್ವಜರ ಕೊಡುಗೆ ಏನಯ್ಯ? ಅದಕ್ಕೆ ರಂಗಣ್ಣ, ಈ ಮಂಗನಾಟ ಎಲ್ಲ ಬಿಟ್ಬಿಡು. ಈ ಮಂಗನಾಟ ಎಲ್ಲ ಬಿಡದೇ ಇದ್ರೆ ನಿನ್ನ ಬಾಯಿ ಬೇದಿಗೆ ಎಲ್ಡಾಪುರ ಕೊಡಬೇಕಾಗುತ್ತೆ. ಆ ಎಲ್ಡಾಪುರ ಕೊಟ್ಟ ಮೇಲೂ ನೀನು ಇನ್ನೂ ಸರಿ ಹೋಗದೆ ಇದ್ರೆ ನಿನಗೆ ಬೇರೆ ಯಾವುದನ್ನ ಮೆಟ್ರೋನಿಡಜೋಲ್ ವಿತ್ ನಾರ್ಫ್ಲಾಕ್ಸಿಸಿನ್ ಆ ಥರ ಹೆವಿ ಆ್ಯಂಟಿಬಯೋಟಿಕ್ ಕೊಟ್ಟು ನಿನ್ನ ಬಾಯಿ ಬೇದಿ ಲಕ್ಷಣನ ನಿಲ್ಲಿಸೋದು ನಮ್ಗೆ ಹೆಂಗೆ ಅಂತ ಗೊತ್ತು. ಅರ್ಥ ಮಾಡ್ಕೋಬೇಕು, ಎಲ್ಲರೂ ನೋಡ್ತಾ ಇರ್ತಾರೆ. ಈ ಬಾಯಿ ಬೇದಿ ಲಕ್ಷಣ ಒಳ್ಳೇದಲ್ಲ. ಯಾರನ್ನ ನೀನು ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತಾಡು, ಇಂದಿರಾ ಗಾಂಧಿ ವಿರುದ್ಧ ಮಾತಾಡು. ಮತಭೇದ ಹೋನಾ ಚಾಹಿಯೆ, ಮನಭೇದ ಬೇಡ. ಮನದ ಏನಯ್ಯ ನೀನು? ನೀನೇನು RSS ಅವನ, ನೀನೇ BJP ಅವನ, ನೀನೇ ಮನುವಾದಿನ? ಈ ಮನುವಾದಿ ಮೆಂಟಾಲಿಟಿ, ಕ್ಯಾಸ್ಟಿಸ್ಟ್ ಮನುವಾದಿ ಮೆಂಟಾಲಿಟಿನ ಬಿಡಬೇಕು. ಒಂದೊಳ್ಳೆ ಪತ್ರಕರ್ತನಾಗಿ ನೀನು ಎವಾಲ್ವ್ ಆಗಬೇಕು. ನಿನಗೇನಯ್ಯ, ನೀನು ಮುತ್ತಾತ ಆಗಿದ್ಯಾ, ಅಜ್ಜ ಆಗಿದ್ಯಾ, ಈಗ ನಿನ್ನ ಮಗಳಿಗೂ ಮಕ್ಕಳು ಹುಟ್ಟಿರ್ತಾರೆ ಅಲ್ವಾ, ಮೊನ್ನೆ ಮದುವೆ ಆಗಿದೆ, ಹೆಂಗಯ್ಯ ಬಿಹೇವ್ ಮಾಡಬೇಕು? ನೀನು ಒಬ್ಬ ಸೀನಿಯರ್ ಜರ್ನಲಿಸ್ಟ್ ಆಗಿ ಈ ಯಂಗ್ಸ್ಟರ್ಸ್ ನಿನ್ನ ನೋಡಿ ಬುದ್ಧಿ ಕಲಿಬೇಕು. ರಂಗಣ್ಣ ಅಂದರೆ ಈ ಥರ ಮಾತಾಡ್ತಾರೆ, ನಾವು ಸಭ್ಯವಾಗಿ ಮಾತಾಡಬೇಕು. ನಾನು ನಮ್ಮ ಕಾಂಗ್ರೆಸ್ ಪಕ್ಷನಾಗಲಿ ನಮ್ಮ ಲೀಡರ್ಸ್ನಾಗಲಿ ನಿನಗೆ ಟೀಕೆ ಮಾಡು ಅಂತ ಹೇಳಲ್ಲ, ಸಭ್ಯವಾಗಿ ಟೀಕೆ ಮಾಡಯ್ಯ. Behave like a gentleman journalist. ಬಾಯಿ, ನಾಲಿಗೆ ಮತ್ತು ಮೆದುಳಿಗೆ ಸ್ವಲ್ಪ ಕನೆಕ್ಷನ್ ಇರಲಿ. ಆಮೇಲೆ ಒಂದ್ಸತಿ ಒದರದ ಮೇಲೆ ಈ ಬಾಯಿಂದ ಮತ್ತೆ ವಾಪಸ್ ತಗೊಳಕ್ಕಾಗಲ್ಲ. ನಿಮ್ಮ ಯೋಗ್ಯತೆ ಇಡೀ ಕರ್ನಾಟಕದ ಜನಕ್ಕೆ ಗೊತ್ತಾಗುತ್ತೆ. ಸೊ ಇನ್ನು ಮುಂದೆ ಆದರೂ ರಂಗಣ್ಣ ಅವರೇ, ನೀವು ನಿಮ್ಮನ್ನು ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಬಟ್ you have to, ಆ ರೆಸ್ಪೆಕ್ಟ್ನ ಹಿಡ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ. ಆ ರೆಸ್ಪೆಕ್ಟ್ನ ನೀವು, ಆ ಮರ್ಯಾದೆನ ನೀವು ಹಿಡ್ಕೋಬೇಕು ಅಂದರೆ ನೀವು ಸಭ್ಯವಾಗಿ ಬಿಹೇವ್ ಮಾಡಬೇಕು. ಆಮೇಲೆ ಕ್ರಿಟಿಸೈಸ್ ಮಾಡಬೇಕು. ನೀವು ಏನಂತೀವಿ, ಸಕಾರಾತ್ಮಕವಾಗಿ ನೀವು ಕ್ರಿಟಿಸೈಸ್ ಮಾಡಿ, ಯಾರೂ ಬೇಡನಲ್ಲ. ಸಿಂಗ್ಯುಲರ್ ಯೂಸ್ ಮಾಡಬೇಡಿ. ನೆಹರು ಎಲ್ಲಿ, ನೀ ಎಲ್ಲಪ್ಪ ಹೇಳಿದ್ರು, ಅವರೆಲ್ಲಿ ನೀ ಎಲ್ಲಿ? ಅದು ಹಿಮಾಲಯ ಪರ್ವತ, ನೀನು ಅಲ್ಲೆಲ್ಲೋ ಯಶವಂತಪುರದಲ್ಲಿ ಒಂದು ಇದರಲ್ಲಿ ಒಂದು ಮೂಲೆಯಲ್ಲಿ ಇರುವ ಒಂದು ಚಿಕ್ಕ ಒಂದು ಇದು. ಸೊ ಯಾವಾಗಲೂ ಈ ಬಾಯಿ ಬೇದಿ ಲಕ್ಷಣ ಒಳ್ಳೆಯದಲ್ಲ. ನಮ್ಮ ದೇಶನ ಕಟ್ಟಿರೋ ಮಹಾನ್ ಭಾವರ ಬಗ್ಗೆ ನೀಚವಾಗಿ ಮಾತಾಡೋದು, ಕೀಳಾಗಿ ಮಾತಾಡೋದು, ಈ ದುರ್ಬುದ್ಧಿಯನ್ನು ಬಿಡು ಅಂತೇಳಿ ನಾನು ನಿಮ್ಮಲ್ಲಿ ಕೋರ್ಕೊಂತ, ಜೈ ಹಿಂದ್, ಜೈ ಕರ್ನಾಟಕ.